Hi friends, welcome back to the channel. So ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಗೈಸ್, ನಾನಿವತ್ತು ಸುಲಭವಾಗಿ ಮತ್ತು ವೇಗವಾಗಿ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅನ್ನೋ ಒಂದು ಸರಳ ವಿಧಾನ ತೋರಿಸ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಒಂದು ಬಾಣಲೆಗೆ ಅರ್ಧ ಲೀಟ್ರಷ್ಟು ನೀರನ್ನ ಹಾಕಿ ಕಾಯಕ್ಕಿಡ್ತಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಸೊ ಇಲ್ಲಿ ಬಾಣಲಿಲ್ಲ ಏನು ಕಾಯಕ್ಕಿಟ್ಟಿದ್ದೆ ನೀರು, ಆ ನೀರು ಕುದೀತಿದೆ. ಇದಕ್ಕೇನು ಮಾಡ್ತೀನಿ, ನಾನು ಈಗಲೇ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಾದ್ಮೇಲೆ ಇದು ನೀರು ಚೆನ್ನಾಗಿ ಕುದ್ದಿ ಉಪ್ಪು ನೀರಲ್ಲಿ ಕರಗಿದ ಮೇಲೆ ಏನು ನಾನು ರವೆನ ತೆಗೆದಿಟ್ಕೊಂಡಿದ್ದೆ ಆ ರವೆನ ಹಾಕಿ ಚೆನ್ನಾಗಿ ಕೈ ಆಡಿಸ್ತೀನಿ. ಸೊ ಇಲ್ಲಿ ಬಿಡಬಾರ್ದು, ಸೊ ಕೈ ಆಡಿಸ್ತಿರ್ಬೇಕು, ಇಲ್ಲಾಂದರೆ ರವೆ ಗಂಟು ಗಂಟಾಗಿ ಹೋಗುತ್ತೆ. ಸೊ ಹೀಗೆ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ರವೆ ಏನಾಗಬೇಕು, ಗಟ್ಟಿ ಆಗಬೇಕು. ಸೊ ನಿಮಗೆ ತೆಳು ಬೇಕಂದರೆ ತೆಳು ಮಾಡ್ಕೋಬೋದು, ಇಲ್ಲ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು. ಸೊ ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ಅದಾದ ತಕ್ಷಣ ಏನು ಮಾಡ್ತೀನಿ, ನಾನು ಅದನ್ನು ಗಟ್ಟಿ ಆದಮೇಲೆ ಕೆಳಗಿಳಿಸ್ಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ತೀನಿ. ನಾನಿಲ್ಲಿ ಒಂದೇ ಸಲ ಹಾಕ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕಷ್ಟು ನೋಡಿಕೊಂಡು ಮಿಕ್ಸ್ ಮಾಡ್ಕೊತ ಅದಾದಮೇಲೆ ನಾನಿಲ್ಲಿ ಕೈಯಲ್ಲೇ ತುಂಬ ಚೆನ್ನಾಗಿ ನಾದ್ಕೊತೀನಿ. ಇಲ್ಲಿ ಕೈಯಲ್ಲೇ ನಾದ್ಕೋಬೇಕು. ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬರಬೇಕು. ಫುಲ್ ಏನು ಈ ಅಕ್ಕಿ ಹಿಟ್ಟು ಹಾಕಿದ್ವು ಎಲ್ಲ ಒಂದು ಮುದ್ದೆ ರೀತಿ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಕೈಯಲ್ಲೇ ನಾದ್ಕೊತೀನಿ. ನೀವು ನಾದೋವಾಗ ಏನಾದರೂ ನೀರು ಎಕ್ಸ್ಟ್ರಾ ಬೇಕು ಅಂದರೆ ಬಿಸಿನೀರನ್ನ ಆ್ಯಡ್ ಮಾಡ್ಕೊಬೋದು ಇದಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಫುಲ್ ಒಂದು ಉಂಡೆ ರೀತಿ ಆಗಬೇಕು. ಸೊ ಆ ರೀತಿ ಕೈ ಆಡ್ಕೊಂಡಾಗ ಬಿಸಿಲೇ ಸ್ವಲ್ಪ ಸುಡ್ತಾ ಇರುತ್ತೆ, ನೋಡಿ ನಾದ್ಕೊಳ್ಳಿ. ಅದಾದಮೇಲೆ ನೋಡಿ ಇದು ಫುಲ್ ಆಗಿದೆ. ನಾನೇನು ಮಾಡ್ತೀನಿ, ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊತೀನಿ. ಲಟ್ಟಿಸ್ಕೋಬೇಕಲ್ಲ, ಸೊ ಹಾಗಾಗಿ ಸಣ್ಣ ಸಣ್ಣ ಉಂಡೆಗಳನ್ನ ನಾನಿಲ್ಲಿ ಮಾಡಿಟ್ಕೊತೀನಿ. ಸೊ ಮಾಡಿಟ್ಕೊಂಡು ಏನು ಮಾಡ್ತೀನಿ, ಇವಾಗ ತವೆ ಕಾಯ್ಲಿಕ್ಕೆ ಇಟ್ಕೊತೀನಿ. ಸೊ ಇಲ್ಲಿ ತವೆ ಚೆನ್ನಾಗಿ ಕಾಯಬೇಕು. ಅದಾದಮೇಲೆ ನಾನೇನು ಮಾಡ್ತೀನಿ, ಇಲ್ಲಿ ಏನು ಚಪಾತಿ ಲಟ್ಟಿಸ್ತೀವಿ ಆ ಮಣೆ ತೊಗೊಂಡಿದ್ದೀನಿ. ಮತ್ತು ಲಟ್ಟಿಸ್ಲಿಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಬಳಸ್ತಾ ಇಲ್ಲ, ಬದಲಾಗಿ ನಾನಿಲ್ಲಿ ಗೋಧಿ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ಸೊ ಗೋಧಿ ಏನು ಮಾಡ್ತೀನಿ, ಗೋಧಿ ಹಿಟ್ಟಲ್ಲಿ ಹಿಟ್ಟನ್ನ ಅದ್ಕೊಂಡು ಅದನ್ನು ಏನು ಮಾಡ್ತೀನಿ, ಸ್ವಲ್ಪ ಕೈಯಲ್ಲಿ ತಟ್ಕೊತೀನಿ. ಸೊ ನೋಡ್ತಾ ಇದ್ದೀರಾ ಏನು ಬೇಗ ತಟ್ಬೋದು ಅಂತ. ಸೊ ತುಂಬ ಸಾಫ್ಟಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ತಟ್ಟಾದಮೇಲೆ ನಾನೇನು ಮಾಡ್ತೀನಿ, ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ತೀನಿ. ನೀವು ಬೇಕಂದರೆ ತಟ್ತೀರ ಕೈಯಲ್ಲಿ ಅಂದರೆ ಸೊ ತಟ್ಬೋದು ನೀಟಾಗಿ ಕೈಯಲ್ಲೇ. ಇಲ್ಲ ಪೂರ್ತಿ ಸ್ಟಾರ್ಟಿಂಗಿಂದ ನಾನು ಲಟ್ಟಿಸ್ತೀನಿ ಅಂದರೆ ಸೊ ಅದನ್ನು ಸಹ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕೈಯಲ್ಲಿ ಲಟ್ಟಿಸ್ಬಿಟ್ಟು ಅದಾದಮೇಲೆ ಏನು ಮಾಡ್ತೀನಿ, ನಮಗೆ ಎಷ್ಟು ಬೇಕೋ ಅಷ್ಟಾಗಲ ಇಲ್ಲಿ ಲಟ್ಟಣಿಗೆ ಲಟ್ಟಿಸ್ಕೊತೀನಿ. ರೊಟ್ಟಿ ನಾನಿಲ್ಲಿ ತುಂಬ ತೆಳುವಾಗಿ ಲಟ್ಟಿಸ್ಕೊತೀನಿ. ಸೊ ನೋಡ್ತಿದ್ದೀರಾ, ಚಪಾತಿ ರೀತಿಯೇ ಬರುತ್ತೆ. ಸೊ ಇದು ಲಟ್ಟಿಸಾದ್ಮೇಲೆ ಏನು ಮಾಡ್ತೀನಿ, ತವೆ ಕಾಯಕ್ಕೆ ಇಟ್ಟಿದ್ವಲ್ಲ, ಸೊ ಆ ತವೆ ಮೇಲೆ ನಾನಿಲ್ಲಿ ಆರು ತಟ್ಟಿದ ರೊಟ್ಟಿನ ಹಾಕಿ ಎರಡೂ ಬದಿ ಬೇಯಿಸ್ಕೊತೀನಿ. ಒಂದು ಕಡೆ ಹಾಕಿ ಅದಾದಮೇಲೆ ಬೆಂದ ನಂತರ ಇನ್ನೊಂದು ಕಡೆ ತಿರುವಾಕ್ಬೋದು. ಸೊ ನಾನಿಲ್ಲಿ ನೀರು ಸವರ್ತಾ ಇಲ್ಲ, ಹಾಗೆ ಬೇಯಿಸ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಾ, ನೀರು ಸವರ್ದಿರೋ ಒರಟಾಗ್ಬೋದು ಅಂತ, ಬಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಎರಡು ಕಡೆ ತುಂಬ ಸಾಫ್ಟಾಗಿ ಬಂದಿದೆ. ಈ ಹಾಗೆಯೇ ತುದಿ ಎಲ್ಲ ಏನಾಗುತ್ತೆ, ಬೆಂದಿರಲ್ಲ. ಸೊ ತುದಿ ಎಲ್ಲನೂ ನಾವು ಸ್ವಲ್ಪ ಸ್ವಲ್ಪನೇ ಹಾಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊಬೇಕು.
ಸೊ ಇಲ್ಲಿ ಎರಡೂ ಕಡೆ ಚೆನ್ನಾಗಿ ಬೇಯಬೇಕು. ಒಂದು ಇದು ಬಿಸಿ ಇದ್ದಾಗಲೇ ತಿನ್ನಬೇಕು, ತಣ್ಣಗಾದ್ಮೇಲೆ ಸ್ವಲ್ಪ ರಬ್ಬರ್ ಥರ ಆಗೋಗುತ್ತೆ. ನಾನಿಲ್ಲಿ ರೊಟ್ಟಿ ಜೊತೆಗೆ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ. ಸೊ ನೋಡ್ತಿರಲ್ಲ ಫ್ರೆಂಡ್ಸ್, ಸೊ ಈಸಿಯಾಗಿ ಮತ್ತು ವೇಗವಾಗಿ ಅಕ್ಕಿ ರೊಟ್ಟಿನ ಸುಲಭವಾಗಿ ಮಾಡ್ಕೊಳ್ಳೋಂಥ ವಿಧಾನನ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.